ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ವಿಡಿಯೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಈ ವಿಡಿಯೋ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೀವು ಈಗಾಗಲೇ ಒಂದಷ್ಟು ಮಂದಿ ಗಮನಿಸಿರಬಹುದು. ಒಂದಷ್ಟು ಮಂದಿಗೆ ಇದು ಏನು ಅಂತ ಅರ್ಥ ಆಗಿರುತ್ತೆ, ಇನ್ನೊಂದಷ್ಟು ಜನರಿಗೆ ಏನು ಅಂತ ಅರ್ಥ ಆಗಿರೋದಿಲ್ಲ. ಶಾಲಾ ಆವರಣದೊಳಗಡೆ ಬೈಕ್ನಲ್ಲಿ ಶಿಕ್ಷಕರೊಬ್ಬರು ಎಂಟ್ರಿ ಆಗೋದಕ್ಕೆ ಪ್ರಯತ್ನ ಪಡ್ತಾರೆ. ಸುತ್ತಮುತ್ತ ಇದ್ದಂಥ ವಿದ್ಯಾರ್ಥಿಗಳು ಕಲ್ಲು ತಗೊಂಡು ಶಿಕ್ಷಕರ ಕಡೆಗೆ ತೂರ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಲಿಗೆ ಹಾಕಿದ್ದಂಥ ಚಪ್ಪಲಿಯನ್ನು ಕೂಡ ಶಿಕ್ಷಕರ ಕಡೆಗೆ ತೂರಿ ಅಲ್ಲಿಂದ ಆ ಶಿಕ್ಷಕನನ್ನ ಓಡಿಸಿ ಬಿಡ್ತಾರೆ. ಅಲ್ಲಿದ್ದವರೊಬ್ಬರು ಈ ವಿಡಿಯೋವನ್ನ ಮಾಡ್ಕೊಳ್ತಾರೆ. ಆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಆರಂಭದಲ್ಲಿ ಆ ವಿಡಿಯೋಗೆ ಕೊಟ್ಟಂತ ಹೆಡ್ಲೈನ್ ಹೇಗಿರುತ್ತೆ ಅಥವಾ ತಲೆಬರಹ ಹೇಗಿರುತ್ತೆ ಅಂದ್ರೆ, ಕಲ್ಲು ಹಾಗೆ ಚಪ್ಪಲಿಯನ್ನ ಶಿಕ್ಷಕನನ್ನ ಓಡಿಸಿದ ವಿದ್ಯಾರ್ಥಿಗಳು ಅಂತ ಇರುತ್ತೆ. ಹೀಗಾಗಿ ಅಸಲಿ ವಿಚಾರ ಏನು ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳನ್ನೇ ದೂಷಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕಾಲ ಎಲ್ಲಿಗೆ ಬಂತಪ್ಪ, ಕಾಲ ಕೆಟ್ಟು ಹೋಗಿ ಬಿಡ್ತು, ಪಾಠ ಮಾಡೋ ಟೀಚರ್ ಕಡೆಗೆ ಕಲ್ಲು ಹೊಡಿತಾರೆ, ಚಪ್ಪಲಿ ತೂರ್ತಾರೆ ಅಂದ್ರೆ ಏನು ಹೇಳಬೇಕು ಅಂತ ಜನ ವಿದ್ಯಾರ್ಥಿಗಳನ್ನು ದೂಷಿಸೋದಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಆ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಿರುತ್ತೆ. ಅದಾದ ಬಳಿಕ ವಿಡಿಯೋ ಅಸಲಿಯತ್ತು ಏನು ಅನ್ನೋದು ಗೊತ್ತಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಘಟನೆಗೆ ಸಂಬಂಧಪಟ್ಟ ಹಾಗೆ DCA ಅಂದ್ರೆ ಜಿಲ್ಲಾಧಿಕಾರಿಯೇ ಮಧ್ಯ ಪ್ರವೇಶವನ್ನ ಮಾಡಿಬಿಡ್ತಾರೆ. ಅಷ್ಟರ ಮಟ್ಟಿಗೆ ಆ ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಳ್ಳಲಾಗತ್ತೆ. ಅಸಲಿ ವಿಚಾರ ಏನು ಅನ್ನೋದು ಅಂತ ತಿಳ್ಕೊಳ್ಳೋದಾದ್ರೆ, ಆ ಶಿಕ್ಷಕ ಕುಡುಕ ಶಿಕ್ಷಕ, ಪ್ರತಿದಿನ ಬಂದು ಕುಡಿದು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಿಂಸೆ ಕೊಡ್ತಿದ್ದಂಥ ಶಿಕ್ಷಕನನ್ನ ಆ ವಿದ್ಯಾರ್ಥಿಗಳು ಸೇರಿ ಕಲ್ಲು ತೂರಿ ಚಪ್ಪಲಿ ತೂರಿ ಓಡಿಸುವಂತ ಕೆಲಸವನ್ನ ಮಾಡಿದ್ರು. ಅದಕ್ಕೂ ಮುನ್ನ ವಿದ್ಯಾರ್ಥಿಗಳು ಒಂದೊಳ್ಳೆ ಯೋಜನೆಯನ್ನ ರೂಪಿಸಿದ್ರು. ಅದು ಇದೀಗ ಫಲ ಕೊಟ್ಟಿದೆ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇಲ್ಲಿ ಏನಾಗಿತ್ತು ಅಂದ್ರೆ, ಆ ಶಿಕ್ಷಕ ಯಾವಾಗಲೂ ಕೂಡ ಕುಡಿದು ಶಾಲೆಗೆ ಬರ್ತಾ ಇದ್ದ. ಛತ್ತೀಸ್ಗಢದ ಬಸ್ತಾರ್ ಜಿಲ್ಲೆಯ ಪಲ್ಲಿಭಟ ಎನ್ನುವಂತ ಹಳ್ಳಿಯಲ್ಲಿ ಇರುವಂತ ಆ ಶಾಲೆಯದು. ಕುಡಿದು ಬಂದರೂ ಕೂಡ ಆ ವಿದ್ಯಾರ್ಥಿಗಳು ಹೇಗೋ ಆತನನ್ನ ಸಹಿಸ್ಕೊಳ್ತಾ ಇದ್ರು ಅಂತ ಕಾಣುತ್ತೆ. ಕುಡಿದು ಬಂದ ಆತ ಏನ್ ಮಾಡ್ತಿದ್ದ ಅಂದ್ರೆ, ಅಲ್ಲಿದ್ದಂಥ ವಿದ್ಯಾರ್ಥಿಗಳ ಬಳಿ ಬಾಡಿ ಮಸಾಜನ್ನ ಮಾಡಿಸ್ಕೊಳ್ತಾ ಇದ್ದ. ಹೆಣ್ಮಕ್ಳು ಅಂತ ನೋಡ್ತಾ ಇರ್ಲಿಲ್ಲ, ಗಂಡು ಮಕ್ಕಳು ಅಂತ ನೋಡ್ತಾ ಇರ್ಲಿಲ್ಲ. ಆತನಿಗೆ ಬಾಡಿ ಮಸಾಜ್ ಮಾಡಲೇಬೇಕಿತ್ತು. ಬಾಡಿ ಮಸಾಜ್ ಮಾಡಿಲ್ಲ ಅಂದ್ರೆ ವಿದ್ಯಾರ್ಥಿಗಳಿಗೆ ಮನಬಂದಂತೆ ಥಳಿಸ್ತಾ ಇದ್ದ, ಅವರನ್ನ ನಿಂದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಕುಡಿದು ಬಂದ ಕಾರಣಕ್ಕಾಗಿ ಆತ ನಶೆಯಲ್ಲೇ ಸದಾಕಾಲ ಇರ್ತಿದ್ದ ಕಾರಣಕ್ಕಾಗಿ ವಿದ್ಯಾರ್ಥಿಗಳನ್ನ ಮನಸ್ಸಿಗೆ ಬಂದ ಹಾಗೆ ಆತ ದೂಷಿಸ್ತಾ ಇದ್ದಂತೆ. ಮನಸ್ಸಿಗೆ ಬಂದಂತ ಪದಪ್ರಯೋಗವನ್ನ ಮಾಡೋದು, ಕೆಟ್ಟ ಕೆಟ್ಟದಾಗಿ ವಿದ್ಯಾರ್ಥಿಗಳಿಗೆ ಬೈಯೋದು, ಇದೇ ಆತನ ಕಾಯಕ ಆಗೋಗಿಬಿಟ್ಟಿತ್ತು. ವಿದ್ಯಾರ್ಥಿಗಳು ಪಾಠ ಮಾಡಿ ಅಂದ್ರೆ ಅದಕ್ಕೂ ಆತ ಬೈತಾ ಇದ್ದಂತೆ, ಯಾರಿಗೂ ಕೂಡ ಪಾಠ ಮಾಡ್ತಿರ್ಲಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳ ಸ್ಥಿತಿ ಹೇಗಾಗ್ಬಿಟ್ಟಿತ್ತು ಅಂದ್ರೆ, ಆ ಶಾಲೆಯಲ್ಲಿ ಬೇರೆ ಶಿಕ್ಷಕರು ಇರಲಿಲ್ಲ, ಒಂಟಿ ಶಿಕ್ಷಕರು ಇದ್ದಂಥ ಶಾಲೆ. ಶಾಲೆಗೆ ಬರೋದು, ಅಲ್ಲಿ ಆಟ ಆಡೋದು, ಸೀದಾ ಮನೆಗೆ ವಾಪಸ್ ಹೋಗೋದು, ಪ್ರತಿದಿನ ಇದೇ ಆಗಬಿಟ್ಟಿದೆ. ಒಂದಷ್ಟು ದಿನಗಳ ಕಾಲ ವಿದ್ಯಾರ್ಥಿಗಳಿಗೂ ಅದು ಚೆನ್ನಾಗಿ ಅಂತ ಅನ್ಸಿದೆ. ಆಮೇಲೆ ಬರ್ತಾ ಬರ್ತಾ ವಿದ್ಯಾರ್ಥಿಗಳಿಗೆ ಅನ್ಸೋದಕ್ಕೆ ಶುರುವಾಗಿದೆ, ನಮ್ಮ ಫ್ರೆಂಡ್ಸ್ ಬೇರೆ ಬೇರೆ ಶಾಲೆಗೆ ಹೋಗೋರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಕಲಿತಾ ಇದ್ದಾರೆ, ನಮ್ಮ ಕತೆ ಏನು, ನಮ್ಮ ಭವಿಷ್ಯದ ಕತೆ ಏನು ಅಂತ ವಿದ್ಯಾರ್ಥಿಗಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಆ ಶಿಕ್ಷಕ ಮಾತ್ರ ಬದಲಾಗಲೇ ಇಲ್ಲ. ಪ್ರತಿದಿನ ಆತನ ಕಾಯಕ ಕುಡಿದು ಬರೋದು, ಬಾಡಿ ಮಸಾಜ್ ಮಾಡಿಸ್ಕೊಳ್ಳೋದು, ವಿದ್ಯಾರ್ಥಿಗಳಿಗೆ ಮನಸ್ಸಿಗೆ ಬಂದ ಹಾಗೆ ಬೈಯೋದು, ಶಾಲೆಯ ಫ್ಲೋರ್ನಲ್ಲೇ ಮಲ್ಕೊಳ್ಳೋದು, ಅಲ್ಲೇ ನಿದ್ರೆ ಮಾಡಿ ಸೀದಾ ಮನೆಗೆ ವಾಪಸ್ ಹೋಗೋದು, ಇದನ್ನೇ ಮಾಡ್ತಾ ಇದ್ದ.
ವಿದ್ಯಾರ್ಥಿಗಳು ಒಂದಷ್ಟು ದಿನಗಳ ಕಾಲ ಸುಮ್ಮನೆ ಇದ್ರು. ಅದಾದ ಬಳಿಕ ಪೋಷಕರ ಗಮನಕ್ಕೆ ತರ್ತಾರೆ. ಪೋಷಕರು ಯಾರ ಗಮನಕ್ಕೆ ತರಬೇಕು, ಮೇಲಾಧಿಕಾರಿಗಳು ಅವ್ರ ಗಮನಕ್ಕೆ ತರ್ತಾರೆ. ಆದರೆ ಯಾರು ಕೂಡ ಆ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳೇ ಇಲ್ಲ. ಏನೋ ಕುಡಿತಾನೆ ಮಾಡ್ತಾನೆ ಟೀಚರು, ಆತನ ವೈಯಕ್ತಿಕ ವಿಚಾರ, ಏನಾದರೂ ಮಾಡ್ಕೊಂಡು ಹೋಗ್ಲಿ ಅಂತ ಎಲ್ಲರೂ ಸುಮ್ಮನೆ ಇದ್ರು. ವಿದ್ಯಾರ್ಥಿಗಳಿಗೂ ಕೂಡ ಪಿತ್ತ ನೆತ್ತಿಗೆ ಇರುತ್ತೆ. ಹೀಗಾಗಿ ಸೀದಾ ಹೋಗಿ ಒಮ್ಮೆ ಧೈರ್ಯ ಮಾಡಿ ಆ ಶಿಕ್ಷಕನನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಆದ್ರೆ ಆತ ಅದಕ್ಕೂ ಬಗ್ಲಿಲ್ಲ. ಏನು ಮಾಡ್ಕೋತೀರಿ ಮಾಡ್ಕೊಳ್ಳಿ ಹೋಗಿ ಎನ್ನುವ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಹೇಳ್ತಾನೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ವಿದ್ಯಾರ್ಥಿಗಳು ಒಂದು ಪ್ಲಾನ್ ಮಾಡ್ತಾರೆ. ಏನಾದ್ರೂ ಮಾಡಿ ಇದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತರಬೇಕು ಅಥವಾ ಒಂದಷ್ಟು ಕಡೆಗಳಿಗೆ ಈ ವಿಚಾರ ರೀಚ್ ಆಗುವ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅಂತ. ಅದೇ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡು ಒಂದು ದಿನ ಆ ಶಿಕ್ಷಕ ಶಾಲಾ ಆವರಣದೊಳಗಡೆ ಎಂಟ್ರಿ ಕೊಡೋದನ್ನೇ ಅವ್ರು ಕಾಯ್ತಿರ್ತಾರೆ. ಒಬ್ಬರಿಗೆ ವಿಡಿಯೋ ಮಾಡ್ಕೊಳ್ಳೋಕೆ ಹೇಳ್ತಾರೆ. ಅದೇ ಪ್ರಕಾರವಾಗಿ ಒಬ್ರು ನಿಂತ್ಕೊಂಡು ವಿಡಿಯೋ ಮಾಡ್ತಿರ್ತಾರೆ. ಈ ಮಕ್ಕಳೆಲ್ಲರೂ ಕೂಡ ಮುಂಚೆನೆ ಪ್ಲಾನ್ ಮಾಡಿದ ಹಾಗೆ ಒಬ್ಬನ ಲೀಡರ್ಶಿಪ್ನಲ್ಲಿ ಮುಂದೆ ಹೋಗ್ತಾರೆ. ಕೈಗೆ ಸಿಕ್ಕಿದ ಕಲ್ಲು ಚಪ್ಪಲಿಯಲ್ಲಿ ಅವನಿಗೆ ಸರಿಯಾಗಿ ಹೊಡೆಯುವಂತ ಕೆಲಸವನ್ನ ಮಾಡ್ತಾರೆ. ವಿಡಿಯೋ ಮಾಡ್ಕೊಳ್ಳಲಾಗತ್ತೆ. ಆ ವಿಡಿಯೋವನ್ನ ವೈರಲ್ ಮಾಡ್ತಾರೆ. ವಿಡಿಯೋ ವೈರಲ್ ಆಗ್ತಿದ್ದ ಹಾಗೆ ಒಂದಷ್ಟು ಜನ ಮಕ್ಕಳನ್ನ ದೂಷಿಸಿದ್ರಲ್ಲ, ಏನು ಎತ್ತ ಅಂತ ಆ ಶಾಲೆಗೆ ಭೇಟಿ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಏನು ವಿಚಾರಿಸಬೇಕು ಅಂತ. ಆಗ ವಿದ್ಯಾರ್ಥಿಗಳು ನಡೆದಂಥ ಘಟನೆ ಏನು ಎಲ್ಲವನ್ನು ಕೂಡ ಸವಿಸ್ತಾರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಅದಾದ ಬಳಿಕ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಈ ವಿಡಿಯೋವನ್ನ ಜಿಲ್ಲಾಧಿಕಾರಿಗಳು ಕೂಡ ಗಮನಿಸ್ತಾರೆ. ಅಲ್ಲಿಯವರೆಗೆ ಯಾರು ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆನಂತರ ಜಿಲ್ಲಾಧಿಕಾರಿಗಳು ಗಮನಿಸ್ತಾರೆ. ಜಿಲ್ಲಾಧಿಕಾರಿಗಳು ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡು ಬಿಡ್ತಾರೆ. ನಮ್ಮ ಜಿಲ್ಲೆಯ ಮರ್ಯಾದೆ ಹೋಗುತ್ತೆ, ಇದು ಪ್ರತಿಷ್ಠೆಯ ವಿಚಾರ ಅಥವಾ ಗೌರವದ ವಿಚಾರ ಅಂತ ಹೇಳಿ ತಕ್ಷಣವೇ ಆ ಶಿಕ್ಷಕನ ವಿರುದ್ಧ ಕ್ರಮಕ್ಕೆ ಸೂಚನೆ ಕೊಡ್ತಾರೆ. ಅದು ಕೂಡ ಕಠಿಣ ಕ್ರಮ ಆಗಿರಬೇಕು. ಆತನನ್ನ ಶಿಕ್ಷಕ ಹುದ್ದೆಯಿಂದಲೇ ತೆರವುಗೊಳಿಸಬೇಕು. ಅಷ್ಟು ಮಾತ್ರ ಅಲ್ಲ, ಇಲ್ಲಿಯವರೆಗೆ ಮಾಡಿದಂಥ ತಪ್ಪಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ವಿಧಿಸಬೇಕು ಅಂತ ಆತನಿಗೆ ಸೂಚನೆಯನ್ನ ಕೊಡಲಾಗುತ್ತೆ. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳು ಮಾಡಿದಂಥ ಪ್ಲಾನ್ ವರ್ಕೌಟ್ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಒಂದು ಹಂತಕ್ಕೆ ನ್ಯಾಯ ಸಿಕ್ಕಿಬಿಡುತ್ತೆ. ಆ ಶಿಕ್ಷಕನಿಗೆ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಾಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡ್ರು ಅಂತ. ಈ ವಿದ್ಯಾರ್ಥಿಗಳು ಹೇಗೋ ಆಟ ಆಡ್ಕೊಂಡು ಆರಾಮಾಗಿ ಮನೆಗೆ ಹೋಗಬಹುದು, ಅವನ ಟೀಚರಿಗೆ ಆತನಿಗೆ ಏನು ಬೇಕೋ ಅದನ್ನು ಮಾಡ್ಕೊಂಡು ಇರ್ಲಿ ಅಂತ ಸುಮ್ಮನೆ ಕುತ್ಕೊಂಡು ಬಿಟ್ಟಿದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತಿತ್ತು. ಆದರೆ ಇವತ್ತು ವಿದ್ಯಾರ್ಥಿಗಳು ಮಾಡಿದಂಥ ಕೆಲಸಕ್ಕೆ ಪ್ರತಿಯೊಬ್ಬರು ಕೂಡ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಬೇರೆ ಬೇರೆ ಒಂದಷ್ಟು ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ಇದೀಗ ಧೈರ್ಯ ಬಂದಿದೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಕೇವಲ ಛತ್ತೀಸ್ಗಢದ ಯಾವುದೋ ಒಂದು ಹಳ್ಳಿಯ ಶಾಲೆಯ ಕಥೆಯಲ್ಲ. ನಮ್ಮ ಇಡೀ ದೇಶಾದ್ಯಂತ ಅದೆಷ್ಟೋ ಶಾಲೆಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಅದೆಷ್ಟೋ ಶಿಕ್ಷಕರು ಇದೇ ರೀತಿಯಾಗಿ ಇದ್ದಾರೆ. ಸರ್ಕಾರಿ ಸಂಬಳವನ್ನ ತೆಗೆದುಕೊಳ್ತಾರೆ, ಸರ್ಕಾರಿ ಸವಲತ್ತನ್ನು ತೆಗೆದುಕೊಳ್ತಾರೆ. ಆದರೆ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಂಥ ವಿಚಾರದಲ್ಲಿ ವಿಪರೀತವಾದಂಥ ಬೇಜವಾಬ್ದಾರಿತನ, ನಿರ್ಲಕ್ಷ್ಯವನ್ನ ತೋರ್ತಾ ಹೋಗ್ತಾರೆ. ಹಾಗಂತ ಮಾತ್ರ ಕೆಲ ಶಿಕ್ಷಕರು ಆಗಿದ್ದಾರೆ ಅಂತಲ್ಲ, ಒಂದಷ್ಟು ಅದ್ಭುತವಾದಂಥ ಶಿಕ್ಷಕರು ಸರ್ಕಾರಿ ಶಾಲೆಗಳಲ್ಲಿದ್ದಾರೆ. ಆದರೆ ಇನ್ನೊಂದಷ್ಟು ಮಂದಿ ಇಂಥವರು ಕೂಡ ತುಂಬಿ ತುಳುಕ್ತಾ ಇದ್ದಾರೆ. ಸರಿಯಾದ ರೀತಿಯಲ್ಲಿ ಶಾಲೆಗೆ ಬರಲ್ಲ, ಶಾಲೆಗೆ ಬಂದ್ರೆ ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಪಾಠ ಮಾಡೋದಿಲ್ಲ, ಇಲ್ಲ ಶಾಲೆಗೆ ಕುಡ್ಕೊಂಡು ಬರೋದು, ಇಲ್ಲ ವಿಪರೀತವಾದಂಥ ಬೇಜವಾಬ್ದಾರಿತನ, ಇಲ್ಲ ಅಂತಂದ್ರೆ ರಾಜಕೀಯ ಪುಡಾರಿಗಳ ಹಿಂದೆ ಓಡಾಡ್ಕೊಂಡು ಇರೋದು, ಅಥವಾ ಯಾರೋ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇನ್ನೊಂದು ಯಾರೋ ಒಂದಷ್ಟು ಮುಖಂಡರಿರ್ತಾರಲ್ಲ ಅವ್ರ ಹಿಂದೆ ಓಡಾಡ್ಕೊಂಡು ಕೆಲಸಕ್ಕೆ ಯಾವ ರೀತಿಯಲ್ಲೂ ಕುತ್ತು ಬರದ ರೀತಿಯಲ್ಲಿ ನೋಡಿಕೊಂಡು ಆರಾಮಾಗಿ ಅವ್ರು ಸಪೋರ್ಟ್ ಮಾಡ್ಕೊಂಡು ತಮ್ಮದೇ ಆದಂಥ ಕೆಲಸದಲ್ಲಿ ನಿರತರಾಗಿರೋದು, ಅಥವಾ ಈ ರೀತಿಯಾಗಿ ಸರ್ಕಾರಿ ಸಂಬಳವನ್ನು ಪಡ್ಕೊಂಡು ಮತ್ತೊಂದು ಇನ್ನೇನೋ ರಿಯಲ್ ಎಸ್ಟೇಟ್ ವ್ಯವಹಾರ ಇನ್ನೊಂದು ಮಗದೊಂದು ಅಂತ ಮಾಡ್ಕೊಂಡಿರುವಂಥವ್ರು ಬೇಕಾದಷ್ಟು ಶಿಕ್ಷಕರಿದ್ದಾರೆ. ಈ ಕಾರಣಕ್ಕಾಗಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹೀಗಾಗಿದೆ. ಒಂದು ಕಡೆಯಿಂದ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಅಲ್ಲಿ ಯಾವ ರೀತಿಯಾಗಿ ಅವ್ಯವಸ್ಥೆ ಇರುತ್ತೆ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಇಂಥರ ಬೇಜವಾಬ್ದಾರಿ ಶಿಕ್ಷಕರು, ಇಂಥವ್ರೆಲ್ಲರಿಂದಾಗಿ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಮಕ್ಕಳನ್ನ ಬಿಡಿಸಿ ಬಿಡಿಸಿ ಅಂದ್ರೆ ಸರ್ಕಾರಿ ಶಾಲೆಯಿಂದ ಬಿಡಿಸಿ ಇದೀಗ ಖಾಸಗಿ ಶಾಲೆಗಳಿಗೆ ಪೋಷಕರು ಸೇರಿಸ್ತಾ ಇದ್ದಾರೆ. ಇದು ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ. ಈ ರೀತಿಯಾಗಿ ಒಂದು ಶಾಲೆಯಲ್ಲಿ ಶಿಕ್ಷಕರಿಗೆ ಪಾಠ ಕಲಿಸಿದಾಗ ಇನ್ನೊಂದಷ್ಟು ಶಾಲೆಗಳಲ್ಲಿ ಮಕ್ಕಳಿಗೆ ಧೈರ್ಯ ಬರುತ್ತೆ. ಎಷ್ಟೋ ಕಡೆಗಳಲ್ಲಿ ಇಂಥದ್ದಾಗ್ತಿರುತ್ತೆ, ಆದ್ರೆ ಮಕ್ಕಳಿಗೆ ಧೈರ್ಯ ಇರೋದಿಲ್ಲ ಪ್ರಶ್ನೆ ಮಾಡೋದಕ್ಕೆ. ಇನ್ನೊಂದಷ್ಟು ಮಕ್ಕಳು ಏನಾದರೂ ಮಾಡ್ಕೊಂಡು ಹೋಗ್ಲಿ ನಮ್ಗೆ ಯಾಕೆ ಅಂತೇಳಿ ಸುಮ್ಮನೆ ಇರ್ತಾರೆ. ಈ ರೀತಿಯಾಗಿ ಪ್ರಶ್ನೆ ಮಾಡಿದಾಗ ಮಾತ್ರ ನಮ್ಮ ಭವಿಷ್ಯವನ್ನು ನಾವು ಸರಿಯಾದ ರೀತಿಯಲ್ಲಿ ಕಟ್ಕೊಳ್ಳೋಕೆ ಸಾಧ್ಯ. ಇದು ಕೇವಲ ಶಾಲೆಯ ವಿಚಾರಕ್ಕೆ ಮಾತ್ರ ಅಲ್ಲ, ಎಲ್ಲ ವಿಚಾರದಲ್ಲೂ ಪಾಠ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ರಾಜಕೀಯ ಪುಡಾರಿಗಳೇ, ನೀವು ಹೀಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ, ಜನರನ್ನ ಬಕ್ರಾ ಮಾಡ್ಕೊಂಡು ಮೂರ್ಖರನ್ನಾಗಿಸ್ತಾ ಹೋಗ್ತಾ ಇದ್ರೆ ಒಂದು ದಿನ ಜನರ ಕೈಗೆ ಕಲ್ಲು ಚಪ್ಪಲಿ ಎಲ್ಲವೂ ಬರುತ್ತೆ. ಓಟ್ ಕೇಳಕ್ ಹೋದಾಗ ಒಂದು ದಿನ ಚಪ್ಪಲಿ ಕಲ್ಲು ತೂರುವಂತ ದಿನ ದೂರ ಇಲ್ಲ. ಇವತ್ತು ಮಕ್ಕಳು ಟೀಚರ್ ಮಾಡಿದಂಥ ಕೆಲಸವನ್ನ ಮುಂದೊಂದು ದಿನ ಮತದಾರರು ರಾಜಕೀಯ ಪುಡಾರಿಗಳಿಗೆ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.